ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ ಹೇಗಿದ್ದೀರಾ? ಇವತ್ತು ಒಳ್ಳೆ ಬಿಸಿಲಿದೆ ಸ್ವಲ್ಪ ತೋಟದಲ್ಲಿ. ಮಳೆ ಕಡಿಮೆಯಾಗಿ ಫುಲ್ ಬಿಸಿಲು ಬಂದಿದೆ. ಇವತ್ತು ತೋಟದಲ್ಲಿ ಏನೆಲ್ಲ ಕೆಲಸ ಆಗ್ತಿದೆ ಅದ್ರ ಬಗ್ಗೆ ಒಂದು ನಿಮಗೆ ಚಿಕ್ಕದಾಗಿ ಅಪ್ಡೇಟ್ ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಹಾಗೆ ಲೈಕ್ ಒತ್ತೋದನ್ನು ಮಿಸ್ ಮಾಡಿಬಿಡಿ ಸ್ನೇಹಿತರೆ. ಮಳೆ ಬಂದುಬಿಟ್ಟ ಮೇಲೆ ಬಿಸಿಲು ಬಂದಾಗ ತೋಟ ನೋಡಲಿಕ್ಕೆ ಇನ್ನೂ ಚೆಂದ ಇರುತ್ತೆ ಸ್ನೇಹಿತರೆ. ಈಗಷ್ಟೇ ಒಂದಷ್ಟು ಮಂಗಗಳು ತೋಟದಲ್ಲಿದ್ದು, ಈ ಮಂಗಗಳು ಬೇರೆ ವಿಪರೀತ ಕಾಟ ಇದೆ. ಅಡಿಕೆ ಕಾ ಕೊನೆ ಮೇಲೆ ಕುತ್ಕೊಂಡು ಅಡಿಕೆ ಕಾಯಿ ಚೀಪಿ ಚೀಪಿ ಕೆಳಗಡೆ ಹಾಕುತ್ತೆ. ಕೆಲವೊಂದು ಸಲ ಕಾಫಿ ಗಿಡದ ಮೇಲೆ ಕುತ್ಕೊಂಡು ಈ ಕಾಫಿ ಹಣ್ಣು ಆಗದೇ ತಡ ಎಲ್ಲ ತಿಂದ್ಬಿಡುತ್ತೆ. ನೋಡಿ, ಕಾಫಿಗೂ ಮೊನ್ನೆ ಬೋರ್ಡ್ ಸ್ಪ್ರೇ ಮಾಡಿ ನಿಮ್ಗೆ ತೋರಿಸಿದ್ದೆ, ಅದು ಎಲ್ಲ ಕಾಣುತ್ತೆ ನೋಡಿ, ಬೋರ್ಡೆಲ್ಲ ಸ್ಪ್ರೇ ಮಾಡಿರೋದು. ನೋಡಿ, ಇದು ಹಿಂದಿನ ವಾರ ಚಿಗುರೆಲ್ಲ ತೆಗೆದಿದ್ದು, ಎಷ್ಟು ಕ್ಲೀನಾಗಿದೆ ಗಿಡ. ಯಾವುದೇ ಕಾಫಿ ಗಿಡದಲ್ಲಿ ಯಾವುದೂ ಚಿಗುರಿಲ್ಲ ಇದರಲ್ಲಿ. ಇದು ನೋಡಿ, ಈಗ ಒಂದು ತಿಂಗಳು ಹಿಂದೆ ಚಿಗುರು ತೆಗೆದಿದ್ದು ಈ ಪ್ಲೇಸಲ್ಲಿ. ಇಲ್ಲೆಲ್ಲ ಮತ್ತೆ ಚಿಗುರು ಬಂದಿದೆ. ಬರೀ ಒಂದು ಒಂದು ಕಾಲು ತಿಂಗಳಿಗೆ ಎಷ್ಟು ಉದ್ದ ಚಿಗುರು ಬಂದಿದೆ ನೋಡಿ.
ನಾವು ಚಿಗುರು ಒಂದು ನಿಲ್ಸಾಗೇ ಇಲ್ಲ, ಪದೇ ಪದೇ ತೆಗಿತಾನೆ ಇರಬೇಕಾಗತ್ತೆ.
ಸ್ವಲ್ಪ ಗಟ್ಟಿಯಾಗಿದೆ ಚಿಗುರು, ಸ್ಟಾರ್ಟಿಂಗಲ್ಲೇ ತೆಗೆದುಬಿಟ್ರೆ ಇಷ್ಟು ಗಟ್ಟಿ ಇರಲ್ಲ.
ನೋಡಿ, ಇದೊಂದು ಸೊಳ್ಳೆ ಗಿಡ ಅಂತ, ನಮ್ಮ ಕಡೆ ಸೊಳ್ಳೆ ಗಿಡ ಅಂತ ಕರಿತೀವಿ. ಇದು ಸದ್ಯ ಗಿಡ ಇದೆ, ಇನ್ನು ಮರ ಆಗುತ್ತೆ ಇದು. ಇದು ಸ್ವಲ್ಪ ಗಟ್ಟಿ ಗಿಡ, ಅಂದರೆ ಗಾಳಿಗೆಲ್ಲ ಮುರಿಯೋದಿಲ್ಲ, ಅಂದರೆ ನಾವೆಲ್ಲ ಹತ್ತಲಿಕ್ಕಾಗೋದಿಲ್ಲ ದೊಡ್ಡ ಆದಮೇಲೆ, ಅಂದರೆ ಗಾಳಿಗೆಲ್ಲ ಮುರಿಯೋದಿಲ್ಲ. ನಾವು ಬೇಲಿ ಸೈಡಿಗೆ ನೆಡೋಣ ಅಂತ ಅಲ್ಲೊಂದು ಗಿಡ ಇತ್ತು, ಕಿತ್ಕೊಂಡು ಬಂದಿದ್ದೀನಿ. ನೋಡೋಣ ನೆಟ್ಟು ಏನಾಗುತ್ತೆ ಅಂತ. ನೋಡಿ, ಎಲೆ ಈ ರೀತಿ ಬರುತ್ತೆ, ಸೊಳ್ಳೆ ಸಸಿ ಅಂತ ಹೇಳ್ತಾರೆ. ನೋಡಿ, ಬೇರ್ ನೋಡಿ ಎಷ್ಟು ಉದ್ದ ಇದೆ. ಇಷ್ಟು ಬೇರ್ ಹೋಗೋವರೆಗೆ ನೆಡಬೇಕು. ಬೇರೆಲ್ಲೂ ಕಟ್ಟಾಗಲಿಲ್ಲ, ಹಾಗೆ ಕ್ಲೀನಾಗಿ ಕಿತ್ತಿದ್ದೀನಿ. ನೋಡಿ, ಇದೊಂದು ಸಿಲ್ವರಿಗೆ ಕಾಳು ಮೆಣಸಿನ ಗಿಡ ಹಾಕಿದ್ದೆ, ಇಷ್ಟೇ ಹತ್ರ ಬಂದಿದೆ. ಇಲ್ಲೊಂದು ಸ್ವಲ್ಪ ದೆರೆ ಬಿದ್ದೋಗಿದೆ ನೋಡಿ, ಹರಿಯೋ ನೀರಿಗೆ ಬಿದ್ದಿದೆ. ಇದೊಂದು ಸ್ವಲ್ಪ ಬಿಡಿಸ್ಬೇಕು, ಇಲ್ಲ ಅಂದರೆ ಮತ್ತೆ ಸೈಡೆಲ್ಲ ಕೊರ್ಕೊಂಡು ಹೋಗುತ್ತೆ. ನೋಡಿರಲಿಲ್ಲ, ಮೊನ್ನೆ ಜೋ ಮೊನ್ನೆ ಜೋರು ಮಳೆ ಇತ್ತಲ್ಲ, ಅದಕ್ಕೆ ಎಲ್ಲ ಉದ್ರೋಗಿದೆ. ಜಂಬಿಟ್ಟಿಗೆ ಮಣ್ಣು ಅಷ್ಟು ಸುಲಭಕ್ಕೆ ಧರಿಸೋದಿಲ್ಲ, ಆದರೆ ಬುಡದಲ್ಲಿ ಸ್ವಲ್ಪ ಜೇಡಿ ಮಣ್ಣು ಬಂದಿದೆ, ಹಾಗಾಗಿ ಧರಿಸ್ಬಿಟ್ಟಿದೆ.
ನೋಡಿ, ಇದೊಂದು ದಾಲ್ಚಿನ್ನಿ ಗಿಡ. ಇದು ದಾಲ್ಚಿನ್ನಿ ಗಿಡ ಅಂದರೆ ಈ ಕಾಡಲ್ಲೆಲ್ಲ ಬೆಳೆಯುತ್ತಲ್ಲ ಆ ಗಿಡ ಇದು. ಇದ್ರ ಎಲೆನೂ ಅಷ್ಟೇ ಪರಿಮಳ ಬರುತ್ತೆ ಇದು. ನೋಡಿ, ಬುಡದಲ್ಲಿ ಇದೊಂದು ಹರೆ ಕಟ್ಟಾಗಿ ಬಿದ್ದಿತ್ತು, ಬುಡದಲ್ಲಿ ಬೇರ್ ಬರ್ತಾ ಇದೆ.
ನೋಡಿ, ನಿಮ್ಗೆ ತೋರಿಸ್ತೀನಿ, ಅದು ಸರಿಯಾಗಿ ಕಾಣ್ತಾ ಇಲ್ಲ, ಸ್ವಲ್ಪ ಝೂಮ್ ಮಾಡಿ ತೋರಿಸ್ತೀನಿ ಬೇರ್ ಬಂದಿರೋದು.
ನೋಡಿ, ಬುಡದಲ್ಲಿ ಬೇರ್ ಬರ್ತಾ ಇದೆ, ಬುಡದಲ್ಲಿ ಬೇರ್ ಬರ್ತಾ ಇದೆ. ಮೋಸ್ಟ್ಲಿ ನೆಟ್ರೆ ಬದುಕ್ಬೋದು ಅಂತ ಅನ್ಕೊಂಡಿದ್ದೀನಿ. ನೋಡೋಣ, ಒಂದು ಎರಡು ಹರೆ ಇಲ್ಲಿ ಬಿದ್ದಿದೆ ಕಟ್ಟಾಗಿ. ನೋಡಿ, ಇದು ಒಟ್ಟಿನಲ್ಲಿ ಎಂತಾರು ಇಳಿ ಬಿಸಿಲಿಗೆ ಒಂದು ಅವಾಯ್ಡ್ ಆಗಬೇಕು. ಹಾಗಾಗಿ ಇದು ಆಹಾ ಒಳ್ಳೆ ಪರಿಮಳ ಬರ್ತಾ ಇದೆ ಸ್ನೇಹಿತರೆ. ದಾಲ್ಚಿನ್ನಿದೆ, ಚಕ್ಕೆದೆ ಸ್ಮೇ ಸೇಮ್ ಪರಿಮಳ, ಕೈಯೆಲ್ಲ ಒಳ್ಳೆ ಪರಿಮಳ ಬರ್ತಾ ಇದೆ. ನೋಡಿ, ಈ ಚಿಗುರು ಎಷ್ಟು ಬೆಳೆದಿದೆ ಅಂತ. ಈ ಚಿಗುರು ಬೆಳೆದ್ಬಿಟ್ರೆ ಗಿಡ ಇಂಪ್ರೂವ್ಮೆಂಟ್ ಆಗಲ್ಲ, ಹಾಗಾಗಿ ನಾವು ಈ ಚಿಗುರು ಅಂತ ತೆಗಿಲೇಬೇಕಿದು. ಇವತ್ತು ಆದಷ್ಟು ತೆಗಿತೀವಿ, ಇಲ್ಲ ಅಂದರೆ ನಾಳೆ ಜನ ಮಾಡಿ ತೆಗಿಸ್ಬೇಕು. ಕೆಲವೊಂದು ಗಿಡದಲ್ಲಿ ತುಂಬ ಜಾಸ್ತಿ ಬಂದಿದೆ, ಅಂದರೆ ಗೊಬ್ಬರ ಕೊಟ್ಟಿದ್ನಲ್ಲ ಹಾಗಾಗಿ ಬೇಗ ಬಂದಿದೆ. ಮೊನ್ನೆ ಗಾಳಿಗೆ ಸಿಲ್ವರ್ ಗಿಡ ಎಲ್ಲ ವಾಲಿ ಬಿಟ್ಟಿದೆ, ಏನೂ ಮಾಡ್ಲಿಕ್ಕೆ ಬರಲ್ಲ, ಅದು ಸ್ಟ್ರೈಟ್ ಮಾಡ್ಲಿಕ್ಕೆ ಬರಲ್ಲ, ಎಲ್ಲ ಕಡ್ದೇ ಹಾಕ್ಬೇಕಷ್ಟೇ. ಏನಪ್ಪ ಅಂದರೆ ನಮ್ಮ ಮಲೆನಾಡಿಗೆ ಸಿಲ್ವರ್ ಗಿಡ ಏನು ಮಾಡಿದರೂ ಬರಲ್ಲ, ಅದಕ್ಕೆ ತಾಯಿ ಬೇರೆ ಇಲ್ಲ ಸಿಲ್ವರ್ ಗಿಡಕ್ಕೆ, ಏನಿದ್ರು ಅಡ್ಡ ಬೇರುಗಳು ಮಾತ್ರ. ಹಾಗಾಗಿ ಮಲೆನಾಡಲ್ಲಿ ಗಾಳಿ ಮಳೆ ಮತ್ತು ಮಣ್ಣು ಭಾರಿ ಸೂಬ್ರ ಆಗುತ್ತೆ, ಹಾಗಾಗಿ ನಿಲ್ಲೋದಿಲ್ಲ, ಎಲ್ಲ ಅಲ್ಲಿಗೆ ಕಟ್ಟಾಗಿ ಬಿದ್ದುಬಿಡುತ್ತೆ. ಕಟ್ಟಾಗತ್ತೆ ಅಂದರೆ ಬುಡನೇ ಮೀಟ್ ಬಿಡುತ್ತೆ, ಹಾಗಾಗಿ ಏನೂ ಮಾಡ್ಲಿಕ್ಕೆ ಬರಲ್ಲ ಸಿಲ್ವರು. ಇನ್ನು ಸಿಲ್ವರ್ ನೆಡಲ್ಲ ಅಂತಿದ್ದೀನಿ ಮಲೆನಾಡಲ್ಲಿ. ಎಸ್ಟೇಟ್ ಏರಿಯಾಗಳಿಗೆ ಬೆಸ್ಟು. ನೋಡಿ, ಇದು ಪೇರ್ಲೆ ಹಣ್ಣು. ಇದು ಬೇಸಿಗೆನಲ್ಲಿ ಹಣ್ಣಾಗೋದಿಲ್ಲ, ಮಳೆಗಾಲದಲ್ಲಿ ಮಾತ್ರ ಹಣ್ಣಾಗೋದು. ಎಷ್ಟು ದೊಡ್ಡ ಇದೆ ನೋಡಿ ಕಾಯಿ. ಇದು ಹಣ್ಣಾಗಿ ಏನೋ ಒಂಥರ ಮಧ್ಯೆ ಒಡೆದೋಗಿದೆ, ಮಳೆ ಜಾಸ್ತಿ ಆಗಿದ್ರಿಂದ ಅನಿಸುತ್ತೆ. ಮಳೆಗಾಲದಲ್ಲಿ ಯಾರೂ ತಿನ್ಲಿಕ್ಕೆ ಹೋಗಲ್ಲ, ಹಾಗಾಗಿ ವೇಸ್ಟ್ ಇದು. ಇದು ಚಂದ್ರ ಪೇರ್ಲೆ ಅಲ್ಲ, ಮಾಮೂಲಿ ವೈಟು ಕಲರ್ ಬರುತ್ತಲ್ಲ ಆ ಪೇರ್ಲೆ ಹಣ್ಣು. ಮಳೆಗಾಲದಲ್ಲಿ ತಿನ್ಲಿಕ್ಕೂ ಚೆನ್ನಾಗಿರಲ್ಲ, ಚಪ್ಪೆ ಇರುತ್ತೆ ಇದು. ನೋಡಿ ಎಷ್ಟು ದೊಡ್ಡ ಇದೆ ಕಾಯಿ.
ನೋಡಿ, ಇದೊಂದು ಕೊನೆ ನೋಡಿ, ಕೊನೆ ಚೆನ್ನಾಗಿದೆ, ಸುಮಾರು ಐದಾರು ಕೊನೆ ಬಂದಿದೆ. ಆಲ್ರೆಡಿ ಒಂದು ಹಿಂಗಾರ ಸಹ ಈಗಲೇ ಅರಳಿ ಬಿಟ್ಟಿದೆ ಅದರಲ್ಲೇ.
ಸ್ನೇಹಿತರೆ, ಹೀಗೆ ಇರಲಿ ನಿಮ್ಮ ಸಪೋರ್ಟು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಬಾಯ್ ಸ್ನೇಹಿತರೆ.